ಪ್ರತಿಯೊಂದು ಒಂದು ಸಣ್ಣ ಟ್ರಾನ್ಸಾಕ್ಷನ್ ಮಾಡಿದರೂ ಇಮ್ಮಿಡಿಯೇಟಾಗಿ ನಮ್ಮ ಮೊಬೈಲ್ಗೆ ನಿಮ್ಮಿಂದ 15 ರೂಪಾಯಿ ಹೋಯಿತು, ಅದಕ್ಕಾಗಿ ನಾವು 2 ರೂಪಾಯಿ ಕಟ್ ಮಾಡ್ಕೊಂಡ್ವಿ ಅನ್ನೋ ಮೆಸೇಜು ಬರ್ತದೆ. ಇಷ್ಟೊಂದು ಡಿಜಿಟಲೈಸ್ ಆಗಿರುವಂಥ ಬ್ಯಾಂಕು ಬರೀ 22,000 ಚಿಲ್ಲರೆ ಇರುವಂಥ ಎಲೆಕ್ಟ್ರಲ್ ಬಾಂಡ್ಸ್ದು ಒಂದು ಸಂಖ್ಯೆ ಮ್ಯಾಚ್ ಮಾಡಿ ಕೊಡೋಕ್ಕೆ 4 ತಿಂಗಳು ಟೈಮ್ ಕೇಳಿದರು ಅನ್ನೋದು ಹಾಸ್ಯಾಸ್ಪದ. ಕೇಂದ್ರ ಸರ್ಕಾರ ಕೇಳಿದಾಗ ಒಂದು ದಿನ ಕೊಡ್ತದೆ ಅಂದರೆ ಸುಪ್ರೀಂಕೋರ್ಟ್ ಕೇಳಿದಾಗ ಅದಕ್ಕೆ 4 ತಿಂಗಳು ಯಾಕೆ ಬೇಕಾಗ್ತದೆ? ಸುಪ್ರೀಂ ಕೋರ್ಟಿನ ಮೇಲೆ ಫೆಬ್ರವರಿ 15ನೇ ತಾರೀಕು ಯಾವ ರೀತಿ ಒಂದು ಭರವಸೆ ಹುಟ್ಟಿತ್ತು, ಒಂದು ಆಶಾದಾಯಕ ಜಜ್ಮೆಂಟ್ ಕೊಟ್ಟರು ಅನ್ನೋ ಕಾರಣಕ್ಕೆ ಆ ಒಂದು ಜಜ್ಮೆಂಟನ್ನು ಉಳಿಸ್ತಾರಾ, ತಾವೇ ಕೊಟ್ಟಿರುವ ಜಜ್ಮೆಂಟು ಜಾರಿ ಆಗುವಂಗೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ತಾವೇ ತಗೋತಾರಾ? ಇದನ್ನು ನಾಳೆವರೆಗೂ ಕಾಯ್ದು ನೋಡಬೇಕು ಅಂತ ನನಗನ್ನಿಸ್ತದೆ. ಈಗ ಕೆಲವು ದಿವಸಗಳ ಹಿಂದೆ ಅಂದರೆ ಫೆಬ್ರವರಿ 15ನೇ ತಾರೀಕಿನಂದು ಸುಪ್ರೀಂಕೋರ್ಟ್ ಎಲೆಕ್ಟೋರಲ್ ಬಾಂಡ್ಸ್ಗಳ ಬಗ್ಗೆ ಒಂದು ಜಜ್ಮೆಂಟ್ ಕೊಟ್ಟು ತನ್ನ ಒಪಿನಿಯನ್ನೆಲ್ಲ ಹೇಳಿತ್ತು. ಆ ಒಪಿನಿಯನ್ ಪ್ರಕಾರ, ಆ ಜಜ್ಮೆಂಟ್ ಪ್ರಕಾರ ಎಲೆಕ್ಟ್ರಲ್ ಬಾಂಡ್ಸನ್ನು ಅಸಂವೈಧಾನಿಕ ಅಂಥೇಳಿ ತೀರ್ಮಾನನೂ ಬಂತು. ಆ ತೀರ್ಮಾನ ಬಂದ ಮೇಲೆ ಇಡೀ ದೇಶದ ತುಂಬ ಒಂದು ಜನರಲ್ಲಿ ಉತ್ಸಾಹ ಬಂದು, ಜನರು ಅಂತಂದರೆ ಒಂದು ಎಚ್ಚೆತ್ತ ಸಮುದಾಯ ಅಂತ ಅನ್ಬೋದು, ಅವ್ರ ಎದುರಿಗೆ ಅವರೆಲ್ಲರಿಗೂ ಒಂದು ಆಶಾದಾಯಕ ಬೆಳವಣಿಗೆ ಅಂತ ಅನ್ಸೋಕ್ಕೆ ಶುರುವಾಯಿತು. ಆವಾಗ ಎಷ್ಟೋ ಜನರಿಗೆ ಎಲೆಕ್ಟರಲ್ ಬಾಂಡ್ಸ್ ಅಂದರೆ ಏನು ಅಂತಲೇ ಐಡಿಯಾ ಇರಲಿಲ್ಲ. ಇವತ್ತಿಗೂ ಎಲೆಕ್ಟರಲ್ ಬಾಂಡ್ಸ್ದಂಥ ಒಂದು ಸುವ್ಯವಸ್ಥಿತ ಶಾಸನಬದ್ಧ ಭ್ರಷ್ಟಾಚಾರ ನಮ್ಮ ದೇಶದೊಳಗೆ ನಡೆದಿದೆ ಅಂತ ಅನ್ನೋದು ಮೆಜಾರಿಟಿ ಆಫ್ ಜನರಿಗೆ ಗೊತ್ತಿಲ್ಲ. ಈ ಶಾಸನಬದ್ಧ ಭ್ರಷ್ಟಾಚಾರ ಯಾಕಂತೀನಿ ಅಂತಂದರೆ, ಅದು ಕಳೆದ ಬಾರಿಯ ಒಂದು ವಿಡಿಯೋದೊಳಗೆ ನಾವೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ, ಯಾವ ರೀತಿ ಈ ಒಂದು ಭ್ರಷ್ಟಾಚಾರನ ಸಾಂಸ್ಥೀಕರಣಗೊಳಿಸುವ ಸಲುವಾಗಿ BJP ಸರ್ಕಾರ ಅದಕ್ಕೆ ತಕ್ಕಂತೆ ಕಾನೂನುಗಳಲ್ಲಿ ಅಮೆಂಡ್ಮೆಂಟ್ಗಳನ್ನು ಮಾಡಿ ಈ ಒಂದು ಎಲೆಕ್ಟ್ರಲ್ ಬಾಂಡ್ಸನ್ನು, ಅಂದರೆ ಸರ್ಕಾರ ಈ ಕೆಲವೊಂದು ಇಂಡಸ್ಟ್ರಿಯಲಿಸ್ಟ್ಗಳ ಕಡೆಯಿಂದಾಗಲಿ ಬೇರೆಯವ್ರ ಕಡೆಯಿಂದಾಗಲಿ ದುಡ್ಡನ್ನು ತಗೊಳ್ಳೋದನ್ನು ಯಾವ ರೀತಿ ಶಾಸನಬದ್ಧ ಮಾಡಿದ್ರು, ಅದರ ಪರವಾಗಿ ಅದ್ರ ಬದಲಾಗಿ ಏನು ಕೊಟ್ಟರು, ಇದು ಎಲ್ಲ ಪ್ರಶ್ನೆಗಳನ್ನು ನಾವು ಕವರ್ ಮಾಡಿದ್ವಿ. ಆ ಒಂದು ಜಜ್ಮೆಂಟ್ ಬಂದಾಗ ಸುಪ್ರೀಂಕೋರ್ಟ್ ಜಜ್ಮೆಂಟ್ ಕೊಟ್ಟ ನಂತರ ಅದರೊಳಗೆ ಕ್ಲಿಯರ್ ಆಗಿ ಒಂದು ಮಾತು ಹೇಳಿತ್ತು, ಏನಂದರೆ SBI 3 ವಾರದ ಒಳಗೆ ಈ ಎಲ್ಲ ಎಲೆಕ್ಟ್ರಲ್ ಬಾಂಡ್ಸನ್ನು ಪರ್ಚೇಸ್ ಮಾಡಿದವರು ಯಾರು, ಅದು ಯಾವ ಯಾವ ರಾಜಕೀಯ ಪಕ್ಷಗಳಿಗೆ ಹೋಗಿದೆ, ಆ ಎಲ್ಲ ಡೀಟೇಲ್ಸನ್ನು ನಮಗೆ ಕೊಡಬೇಕು. ವಿದಿನ್ ಮಾರ್ಚ್ 6 ಒಳಗೆ ಎಲ್ಲ ಡೀಟೇಲ್ಸ್ ನಮಗೆ ಕೊಡಬೇಕು. ನಮ್ಮ ಜೊತೆಗೆ ಎಲೆಕ್ಷನ್ ಕಮಿಷನ್ಗೂ ಕೊಡಬೇಕು. ಆ ಎಲೆಕ್ಷನ್ ಕಮಿಷನ್ ಹೀಗೆ ಸಿಕ್ಕಂಥ ಎಲ್ಲ ಡೀಟೇಲ್ಸನ್ನು ತನ್ನ ವೆಬ್ಸೈಟ್ ಒಳಗೆ ಪ್ರಕಟ ಮಾಡಬೇಕು ಅಂತ ಸುಪ್ರೀಂಕೋರ್ಟ್ ಹೇಳಿತ್ತು. ಇನ್ನೇನು 2 ದಿನ ಇದ್ದಾಗ, ಮಾರ್ಚ್ 6ನೇ ತಾರೀಕಿಗೆ ಇನ್ನೂ 2 ದಿನ ಇದ್ದಾಗ, ಅಷ್ಟು ದಿನ ಸುಮ್ಮನೆ ಕೂತಂತಹ SBI ಸಡನ್ನಾಗಿ ಬಂದು ಕೋರ್ಟ್ ಎದುರಿಗೆ ಹೇಳಿದ್ದೇನು ಅಂದರೆ, ನೀವು ಕೊಟ್ಟಿರುವಂಥ 3 ವಾರದ ಕಾಲಾವಧಿ ನಮಗೆ ಸಾಕಾಗೋದಿಲ್ಲ, ಡೇಟಾ ಭಾಳ ಇರೋದ್ರಿಂದ ನಮಗೆ 4 ತಿಂಗಳ ಟೈಮ್ ಬೇಕು ಅಂತ ಕೇಳಿದರು. ಈ ಒಂದು ಟೈಮ್ ಕೇಳಿದ ಮೇಲೆ ಇಡೀ ದೇಶದ ತುಂಬ SBI ಬಗ್ಗೆ ಒಂದು ಮೀಮ್ಸ್ ಅನ್ಬೋದು ಅಥವಾ ಅದರ ಬಗ್ಗೆ ಅವಹೇಳನ, ಜೋಕ್ಗಳು ಎಲ್ಲ ರೀತಿಯದು ಶುರುವಾಯಿತು. ಯಾಕೆ ಅಂತಂದರೆ SBI ಅನ್ನೋದು ನಮ್ಮ ದೇಶದ ಒಂದು ಅತ್ಯಂತ ದೊಡ್ಡ ಬ್ಯಾಂಕ್, ಒಂದು ನಂಬಿಗಸ್ತ ಬ್ಯಾಂಕ್ ಅನ್ನುವಂಥ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಂಡಿದೆ. ಕನಿಷ್ಠ ಏನಿಲ್ಲ ಅಂದರೂ 45 ಕೋಟಿಗಿಂತ ಹೆಚ್ಚು ಗ್ರಾಹಕರನ್ನು ಹೊಂದಿರುವಂಥ ಏಕೈಕ ದೊಡ್ಡ ಬ್ಯಾಂಕ್. ಈ ಬ್ಯಾಂಕ್ 45 ಕೋಟಿ ಗ್ರಾಹಕರು ಅಂತಂದರೆ ಅದರ ವ್ಯವಹಾರದ ಒಂದು ಲೆಕ್ಕನ ನಾವು ಹಾಕಿದರೆ ಅನ್ಇಮ್ಯಾಜಿನೇಬಲ್. ಇಷ್ಟು ದೊಡ್ಡ ಸಂಖ್ಯೆಯ ಗ್ರಾಹಕರು ಇಡೀ ದಿನ ಅಂದರೆ ಎಷ್ಟು ವ್ಯವಹಾರ ಮಾಡ್ತಾರೆ, ಪ್ರತಿಯೊಂದು ಒಂದು ಸಣ್ಣ ಟ್ರಾನ್ಸಾಕ್ಷನ್ ಮಾಡಿದರೂ ಇಮ್ಮಿಡಿಯೇಟಾಗಿ ನಮ್ಮ ಮೊಬೈಲ್ಗೆ ನಿಮ್ಮಿಂದ 15 ರೂಪಾಯಿ ಹೋಯಿತು, ಅದಕ್ಕಾಗಿ ನಾವು 2 ರೂಪಾಯಿ ಕಟ್ ಮಾಡ್ಕೊಂಡ್ವಿ ಅನ್ನೋ ಮೆಸೇಜು ಬರ್ತದೆ. ಇಷ್ಟೊಂದು ಡಿಜಿಟಲೈಸ್ ಆಗಿರುವಂಥ ಬ್ಯಾಂಕು ಬರೀ 22,000 ಚಿಲ್ಲರೆ ಇರುವಂಥ ಎಲೆಕ್ಟ್ರಲ್ ಬಾಂಡ್ಸ್ದು ಒಂದು ಸಂಖ್ಯೆ ಮ್ಯಾಚ್ ಮಾಡಿ ಕೊಡೋಕ್ಕೆ 4 ತಿಂಗಳು ಟೈಮ್ ಕೇಳಿದರು ಅನ್ನೋದು ಹಾಸ್ಯಾಸ್ಪದ. ಈ ಹಾಸ್ಯಾಸ್ಪದ ಅನ್ನೋದು ಜನರಿಗೆ ಗೊತ್ತಾಗಲಿಲ್ಲ. ಯಾಕೆ ಅಂದರೆ ಅದು ಜನರಿಗೆ ಮುಟ್ಟಲೇ ಇಲ್ಲ. ಜನರಿಗೆ ಮುಟ್ಟಬೇಕಾಗಿದ್ದು ಹೆಂಗೆ? ಅದು ಮೀಡಿಯಾಗಳ ಮೂಲಕ ಮುಟ್ಟಬೇಕು. ಯಾವ ಮೀಡಿಯಾಗಳು ಎಲೆಕ್ಟ್ರಲ್ ಬಾಂಡ್ಸ್ ಆಗಲಿ, ಸುಪ್ರೀಂಕೋರ್ಟ್ ಎದುರಿಗೆ ಅತ್ಯಂತ ಒಂದು ವ್ಯವಸ್ಥಿತವಾಗಿ ಸುಳ್ಳು ಹೇಳಿದಂಥ SBIದ ಒಂದು ಪರದೆಯನ್ನು ಯಾರೂ ಹರಿದು ಹಾಕಕ್ಕೆ ರೆಡಿ ಇಲ್ಲ. ಇದು ಯಾಕೆ ಮಾಡಾಕತ್ತಾರೆ? ಇವರೆಲ್ಲರೂ ಸೇರಿ ಯಾರನ್ನ ರಕ್ಷಣೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅನ್ನೋದು ಎಲ್ಲ ತಿಳಿದವ್ರಿಗೂ ಗೊತ್ತು. ಇದರೊಳಗೆ ಇಲೆಕ್ಟ್ರಲ್ ಬಾಂಡ್ಸ್ದಿಂದ ಎಷ್ಟು 16,000 ಕೋಟಿಗಿಂತ ಹೆಚ್ಚಿಗೆ ಅಮೌಂಟು ರಾಜಕೀಯ ಪಕ್ಷಗಳಿಗೆ ಹೋಗಿದೆ. ಆ ಅಮೌಂಟ್ದೊಳಗೆ ಅತ್ಯಂತ ಹೆಚ್ಚಿಗೆ ಹೋಗಿದ್ದು BJPಗೆ ಅನ್ನೋದು ಅದು ಎಲ್ಲರಿಗೂ ಕ್ಲಿಯರ್ ಆಗಿ ಗೊತ್ತು. ಆದರೆ ಯಾರಿಂದ ಬಂತು, ಯಾವಾಗ ಬಂತು, ಯಾವ ರಾಜಕೀಯ ಪಕ್ಷಕ್ಕೆ ಹೋಯಿತು, ಈ ಡೀಟೇಲ್ ಎಲ್ಲ ಇಲೆಕ್ಷನ್ಗಿಂತ ಮೊದಲೇ ಅದು ಎಲೆಕ್ಷನ್ ಕಮಿಷನ್ದ ವೆಬ್ಸೈಟ್ ಒಳಗೆ ಬಂದುಬಿಟ್ರೆ ಜನರಿಗೆ ನಾವು ಯಾರಿಗೆ ಓಟ್ ಹಾಕಾಕತ್ತೀವಿ, ಎಂಥ ಭ್ರಷ್ಟರಿಗೆ ಹಾಕಾಕತ್ತೀವಿ ಅಥವಾ ಎಲ್ಲ ಡೀಟೇಲ್ಸು ತಿಳಿಯುವಂಥ ಒಂದು ಅವಕಾಶ ಇತ್ತು. ಸುಪ್ರೀಂಕೋರ್ಟ್ ತನ್ನ ಜಜ್ಮೆಂಟ್ ಕೊಟ್ಟಾಗ ಕ್ಲಿಯರ್ ಆಗಿ ಒಂದು ಮಾತು ಹೇಳ್ತು, ರೈಟ್ ಟು ಇನ್ಫಾರ್ಮೇಷನ್. ಈ ರೈಟ್ ಟು ಇನ್ಫಾರ್ಮೇಷನ್ ಅನ್ನೋದು ಅದರ ಆ್ಯಕ್ಟ್ ಕೆಳಗೆ ಇರಲಿ ಅಥವಾ ಸಂವಿಧಾನದ 19ನೇ ವಿಧಿ ಕೆಳಗೇ ಇರಲಿ, ಇದು ಎರಡರ ಕೆಳಗೂ ಜನರಿಗೆ ತಾವು ಯಾರಿಗೆ ವೋಟ್ ಹಾಕಬೇಕು ಅನ್ನುವ ನಿರ್ಧಾರ ತೆಗೆದುಕೊಳ್ಳಲು ಈ ಒಂದು ಕ್ಲಾರಿಫಿಕೇಷನ್ ಯಾವುದು SBI ಕೊಡ್ತದೆ, ಈ ಕ್ಲಾರಿಫಿಕೇಷನ್ದಿಂದ ಜನ ಒಂದು ನಿರ್ಧಾರ ಮಾಡಬಹುದು, ಯಾರು ಹೆಚ್ಚಿಗೆ ಭ್ರಷ್ಟರಿದ್ದಾರೆ, ಯಾರಿಗೆ ಹೆಚ್ಚಿಗೆ ದುಡ್ಡು ಹೋಗಿದೆ ಅಂತ. ಬರೇ ದುಡ್ಡು ಬಂದಿದೆ ಅನ್ನೋ ಒಂದೇ ಕಾರಣಕ್ಕೆ ಯಾರು ಭ್ರಷ್ಟರಾಗಲಿಕ್ಕಿಲ್ಲ, ಅದು ಆ ಥರದ ಒಂದು ಎಕ್ಸ್ಪ್ಲನೇಷನನ್ನು ಅವ್ರು ಕೊಡಬಹುದು. ಆದರೆ ಈ ಒಂದು ಯಾವುದು ಭ್ರಷ್ಟಾಚಾರ, ಯಾವುದು ಭ್ರಷ್ಟಾಚಾರ ಅಲ್ಲ, ಇದರ ನಡುವಿನ ಒಂದು ಗೆರೆನ ಅಳಿಸಿ ಹಾಕಿಬಿಟ್ರೆ ಜನರಿಗೆ ಯಾರು ಸರ್ಕಾರದವ್ರು ಮಾಡಿದರು, ಎಲೆಕ್ಟ್ರಲ್ ಬಾಂಡ್ಸ್ ಹೆಂಗೆ ಹುಟ್ಟಿತು, ಎಲ್ಲನೂ ಸರಿ ಅನಿಸುವಂತಹ ಒಂದು ಸಂದರ್ಭ ಬಂದುಬಿಡ್ತದೆ. ಇದು ಯಾಕೆ ಸರಿ ಅಲ್ಲ ಅನ್ನೋದನ್ನು ಸುಪ್ರೀಂಕೋರ್ಟ್ ಹೇಳಿದೆ. ಯಾಕೆ ಅಂತಂದರೆ ಯಾರೇ ಆಗಲಿ ಒಂದು ದೇಣಿಗೆ ತಗೋತಾರೆ ಅಂತಂದರೆ ಅದಕ್ಕೆ ಒಂದು ಅಕೌಂಟಬಿಲಿಟಿ ಇರಬೇಕು. ಹಣ ಎಲ್ಲಿಂದ ಬಂತು, ಕೊಟ್ಟವನು ಅವನು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ ಅದಾನೋ ಅಥವಾ ಸಮಾಜಘಾತುಕ ವ್ಯಕ್ತಿ ಅದಾನೋ ಅಥವಾ ಯಾರಿದ್ದಾರೆ, ಅದು ಅಂಥ ದುಡ್ಡು ತಗೊಂಡು ಯಾವ ರಾಜಕೀಯ ಪಕ್ಷದವರು ಯಾವ ರೀತಿ ಇಲೆಕ್ಷನ್ ಮಾಡ್ತಾರೆ, ಇಂಥ ರಾಜಕೀಯ ಲೀಡರ್ಗಳು ನಮ್ಮ ದೇಶನ ಆಳಕ್ಕೆ ಸಮರ್ಥರದಾರ ಅಥವಾ ಇಂಥ ಭ್ರಷ್ಟರಿಗೆ ನಾವು ಓಟ್ ಹಾಕಬೇಕಾ? ಇದನ್ನು ಎಲ್ಲ ತಿಳ್ಕೊಳ್ಳುವಂಥ ಒಂದು ಅಧಿಕಾರ ಆಗಲಿ, ಒಂದು ಹಕ್ಕಾಗಲಿ, ತಿಳಿದುಕೊಳ್ಳುವ ಹಕ್ಕು ಜನರಿಗಿದೆ. ಹಾಗಂದರೆ ಜನರಿಗೆ ಈ ಒಂದು ಅಧಿಕಾರದಿಂದ, ಹಕ್ಕಿನಿಂದ ವಂಚಿತರನ್ನಾಗಿ ಮಾಡುವುದರ ಹಿಂದಿನ ಉದ್ದೇಶ ಏನು? ಯಾವುದನ್ನು ಮುಚ್ಚಿಡಾಕತ್ತೀರಿ? ಯಾರಿಂದ ಮುಚ್ಚಿಡಾಕತ್ತೀರಿ? ಈ ಎಲ್ಲ ಕ್ಲಾರಿಟಿನ ಯಾಕೆ ಜನರಿಗೆ ಬಿಚ್ಚಿಡಾಕತ್ತಿಲ್ಲ? ಈ ಎಲ್ಲ ಪ್ರಶ್ನೆಗಳು ಜನರಲ್ಲಿ ಬರೋಕ್ಕೆ ಶುರುವಾಯಿತು. ಆದರೆ ಆ ಯಾವುದೇ ಕ್ವಶನ್ಗಳು, ಆ ಯಾವುದೇ ಪ್ರಶ್ನೆಗಳು ಸಾಮಾನ್ಯ ಜನರ ಮಟ್ಟಿಗೆ ಇವತ್ತಿಗೂ ಮುಟ್ಟಿಲ್ಲ. ಇಲ್ಲಿ SBI ಏನು 4 ತಿಂಗಳ ಅವಧಿ ಕೇಳ್ತು, ಈ 4 ತಿಂಗಳ ಅವಧಿ ಅದು ಕೇಳಿದ್ರ ಹಿಂದೆ ಏನಾದರೂ ಒಂದು ವ್ಯಾಲಿಡ್ ರೀಸನ್ ಇದೆನಾ ಅಂತ ಚೆಕ್ ಮಾಡೋಕ್ಕೆ ಹೋದರೆ ಎಷ್ಟೋ NGOಗಳು, ಎಷ್ಟೋ ಅಥವಾ ಪೀಪಲ್ಸ್ ಕಲೆಕ್ಟಿವ್ ಅನ್ನುವಂಥ ಒಂದು ಸ್ವತಂತ್ರವಾಗಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡುವಂಥ ಕೆಲವೊಬ್ಬರು ಪತ್ರಕರ್ತರು, ಇವರೆಲ್ಲರೂ ಎಲೆಕ್ಟೋರಲ್‌ಬಾಂಡ್ ಯಾವಾಗ ಶುರುವಾಗಿತ್ತು 2016ರೊಳಗೆ, ಅವತ್ತಿನಿಂದ ಇವತ್ತಿನ ತನಕ ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡು ಬಂದವರು. ಇವರು ಎಲ್ಲರೂ ಅದ್ರ ಬಗ್ಗೆ ಹುಡುಕಾಡಿ ತೆಗೆದಾಗ ಇದರೊಳಗೆ ಆಗಿರುವಂಥ ವಂಚನೆ ಬೇರೆ ಎಷ್ಟು, ಅದರಂಥ ವ್ಯವಸ್ಥಿತ ವಂಚನೆ ಬೇರೆ ಯಾವುದೇ ಒಂದು ಇದರೊಳಗೂ ಆಗಿಲ್ಲ. ಇಲ್ಲಿ ಈ ಒಂದು ಎಲೆಕ್ಟೋರಲ್ ಬಾಂಡನ್ನು ಹುಟ್ಟು ಹಾಕುವ ಸಲುವಾಗಿ ದೇಶದ ಕಾನೂನುಗಳನ್ನೇ ಬದಲಾವಣೆ ಮಾಡಲಾಯಿತು. ಅಂದರೆ ನೋಡಿದವರಿಗೆ ಇದು ಭ್ರಷ್ಟಾಚಾರ ಅಂತ ಯಾವಾಗ ಅನ್ನಿಸ್ತದೆ? ಇದು ಕಾನೂನಿಗೆ ವಿರುದ್ಧ ಆಗಿದ್ದರೆ ಅನ್ನಿಸ್ತದೆ. ಆದರೆ ಕಾನೂನನ್ನೇ ಒಡೆದು ಭ್ರಷ್ಟಾಚಾರವನ್ನು ಕಾನೂನುಬದ್ಧ ಮಾಡಿಬಿಟ್ರೆ ಅದು ಶಾಸನಬದ್ಧ ಭ್ರಷ್ಟಾಚಾರ ಆಗ್ತದೆ, ಅದು ಜನರಿಗೆ ಗೊತ್ತೇ ಆಗೋದಿಲ್ಲ. ಅಂದರೆ ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗೋದಿಲ್ಲ. ನಾನು ಇದನ್ನೆಲ್ಲ ಮಾಡಿ ಮುಗಿಸ್ತೀನಿ, ನಿಮಗೆ ಇದರಿಂದ ಏನು ಸಂಬಂಧ ಇಲ್ಲ, ನೀವು ದೇಶಕ್ಕೆ ಧರ್ಮದ ಹೆಸರಿನೊಳಗೆ, ದೇವರ ಹೆಸರಿನೊಳಗೆ, ಜಾತಿ ಹೆಸರಿನೊಳಗೆ ನೀವು ಓಟ್ ಹಾಕ್ರಿ, ನಾನು ಏನು ಮಾಡ್ಬೇಕು ಮಾಡ್ತೀನಿ ಅಂತ BJP ಸರ್ಕಾರ ಮಾಡೋಕ್ಕೆ ಶುರು ಮಾಡ್ತು. ಇದರ ಹಿಂದೆ ಅವರು ಒಡೆದು ಕಟ್ಟಿರುವಂತಹ ಎಷ್ಟೋ ಶಾಸನಗಳೊಳಗೆ ಈಗ ಲಾಸ್ನಾಗಿರುವ ಕಂಪನಿಗಳು ಹಣ ಕೊಡಬಹುದು ಅಂತ ಆಗಿತ್ತು. ಅಂಥ ಒಂದು ತಿದ್ದುಪಡಿನ ಅವ್ರು ತಗೊಂಡು ಬಂದಿದ್ರು ಕಂಪನೀಸ್ ಆ್ಯಕ್ಟಿಗೆ. ಅಂಥ ಒಂದು ತಿದ್ದುಪಡಿ ತಂದಾಗ ಈಗ ಯಾರೋ ಒಬ್ಬರು ನಾನೇ ಲಾಸ್ನಾಗಿದ್ದಾಗ ನಾನು ಯಾರಿಗೋ ಒಬ್ಬರಿಗೆ ದೇಣಿಗೆ ಯಾಕೆ ಕೊಡ್ತೀನಿ? ನನ್ನ ಕೈಯೊಳಗೆ ದುಡ್ಡಿಲ್ಲ ಅಂದಾಗ ನಾನು ಇನ್ನೊಬ್ಬರಿಗೆ ಯಾಕೆ ದೇಣಿಗೆ ಕೊಡ್ತೀನಿ? ಸಹಜವಾಗಿ ನಾನು ನಿನಗೆ ದುಡ್ಡು ಕೊಡ್ತೀನಿ, ನೀನು ನನಗೆ ಅದಕ್ಕೆ ಪ್ರತಿಯಾಗಿ ಏನಾದರೂ ಕೊಡು ಅಂತಲೇ ಇರ್ತದೆ. ಸುಪ್ರೀಂಕೋರ್ಟ್ ಇದಕ್ಕೆ ಎಕನಾಮಿಕ್ಸ್ದೊಳಗೆ ಕ್ವಿಡ್ ಪ್ರೋಕೋ ಅಂತಾರೆ, ಅದನ್ನೇ ಸುಪ್ರೀಂ ಕೋರ್ಟ್ನು ಎತ್ತಿ ಹೇಳ್ತು. ಈ ಒಂದು ಕ್ವಿಡ್ ಪ್ರೋಕೋ ಯಾರ್ಯಾರು ಸರ್ಕಾರದಿಂದ, BJP ಸರ್ಕಾರದಿಂದ ಲಾಭ ಪಡೆದಿದ್ದಾರೆ ಅನ್ನೋದು ಜನರಿಗೆ ಗೊತ್ತಾಗಬೇಕು ಅಂತ ಹೇಳ್ತು. ಆದರೆ ಇದನ್ನು ಎಲ್ಲನೂ ಮುಚ್ಚಿಡುವ ಸಲುವಾಗಿ ಅವತ್ತೇ ಜಜ್ಮೆಂಟ್ ಬಂದ ದಿನಾನೇ ಎಷ್ಟೋ ಜನ ಇದರ ಬಗ್ಗೆ ಡಿಸ್ಕಷನ್ ಮಾಡೋಕ್ಕೆ ಶುರು ಮಾಡಿದಾಗ ತಮ್ಮ ತಮ್ಮ ಆತಂಕಗಳನ್ನು ವ್ಯಕ್ತಪಡಿಸಿದ್ರು. ಸುಪ್ರೀಂಕೋರ್ಟ್ ಇದು SBI ಆಗಲಿ, ಸರ್ಕಾರ ಆಗಲಿ, ಈ ಒಂದು ಮಾಹಿತಿ ಕೊಡುವುದರಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಇನ್ನು ಏನೇನು ಮಾಡಬಹುದು ಅಂತ ಎಲ್ಲರಿಗೂ ಒಂದು ಡೌಟ್ ಬರೋಕ್ಕೆ ಶುರುವಾಗಿತ್ತು.
ಈಗ SBI ಕೋರ್ಟಿನ ಎದುರಿಗೆ ಬಂದು 4 ವಾರ, 4 ತಿಂಗಳ ಟೈಮ್ ಬೇಕು ಅಂದಾಗ ಅವ್ರ ಡೌಟ್ಗೆ ಒಂದು ಲೆಜಿಟಿಮಸಿ ಸಿಕ್ತು. ಅಂದರೆ SBIದಂಥ ಬ್ಯಾಂಕಿಗೆ ಬರೇ 22,000 ಎಲೆಕ್ಟ್ರಲ್ ಬಾಂಡ್ಸ್ಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ 4 ತಿಂಗಳು ಬೇಕು. ಅಂದರೆ ಅಷ್ಟರೊಳಗೆ ಇಲೆಕ್ಷನ್ನು ಆಗಿ ಹೋಗಿಬಿಟ್ಟಿರ್ತಾವೆ, ಲೋಕಸಭೆ ಎಲೆಕ್ಷನ್. ಆಮೇಲೆ ಇನ್ಫಾರ್ಮೇಷನ್ ತೊಗೊಂಡು ಯಾರಿಗೆ ಉಪಯೋಗ? ಅದರಿಂದ ಯಾವುದೇ ರೀತಿಯ ಉಪಯೋಗ ಇಲ್ಲ. ಅಂದರೆ ನಿಮಗೆ 2027ರ ಇಲೆಕ್ಷನ್ಗೆ ಇದು ಏನಾದರೂ ಆಗಬಹುದು ಅಂದ್ಕೊಂಡಿದ್ರೆ ಅದರಿಂದ ಏನೂ ಇಲ್ಲ. ಈ ವಿಷಯ ಅಷ್ಟೊತ್ತಿಗಾಗಲೇ ಸತ್ತು ಹೋಗಿಬಿಟ್ಟಿರ್ತದೆ. ಅಂದರೆ ಕ್ಲಿಯರ್ ಆಗಿ SBI ಆಗಲಿ, ಅದರ ಚೇರ್ಪರ್ಸನ್ ಆಗಲಿ, ಆ ಚೇರ್ಪರ್ಸನ್ದು ರಿಟೈರ್ ಆದಮೇಲೆ ಅವರ ಅವಧಿಯನ್ನು ವಿಸ್ತರಿಸಿದ್ದು 1 ವರ್ಷನೋ 2 ವರ್ಷನೋ ಅವರ ಅವಧಿಯನ್ನು ವಿಸ್ತರಿಸಿ ಅವ್ರನ್ನ ಇಟ್ಕೊಂಡಾರೆ. ಅಂದರೆ ಅವರೂ ಸಹ ಕ್ವಿಡ್ ಪ್ರೋಕೋ ಏನಾದರೂ ಕೊಡಕತ್ತಾರ, ಸರ್ಕಾರಕ್ಕೆ ಏನಾದರೂ ತನಗೆ ಮಾಡಿರುವಂತಹ ತನ್ನ ಉಪಕಾರಕ್ಕೆ ಪ್ರತಿಯಾಗಿ ರಕ್ಷಣೆ ಕೊಡಕತ್ತಾರ? ಈ ಪ್ರಶ್ನೆಗಳು ಸಹಜವಾಗಿ ಜನರಲ್ಲಿ ಬಂದಿವೆ. ಆದರೆ ಈ ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಬರೀ 22,000 ಎಲೆಕ್ಟ್ರಲ್ ಬಾಂಡ್ಸ್ ಇನ್ಫಾರ್ಮೇಷನ್ ಕೊಡೋಕ್ಕೆ 4 ತಿಂಗಳ ಅವಧಿ ಅಂತಂದು SBI ಕೇಳಿದಾಗ ಆ ಬ್ಯಾಂಕಿನ ಕ್ರೆಡಿಬಿಲಿಟಿ, ಅದರ ಬಗ್ಗೆ ವಿಶ್ವಾಸಾರ್ಹತೆ ಅದರ ಗ್ರಾಹಕರಿಗೂ ಹೋಗಿಬಿಡ್ತದೆ. ಆದರೆ ಗ್ರಾಹಕರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕಿಲ್ಲ. ಯಾಕೆಂದರೆ ಎಲೆಕ್ಟ್ರಲ್ ಬಾಂಡ್ ಅನ್ನೋದು ಎಷ್ಟು ದೊಡ್ಡ ಒಂದು ಭ್ರಷ್ಟಾಚಾರ ದೇಶದೊಳಗೆ ನಡೆದಿದೆ ಅನ್ನೋದು ಬಹಳ ಜನರಿಗೆ ಗೊತ್ತಿಲ್ಲದೆ ಇರೋದರಿಂದ ಅದರ ಬಗ್ಗೆ ಜನರಿಗೆ ಆತಂಕ ಬರಲಿಕ್ಕಿಲ್ಲ. ಆದರೆ ಡೆಮಾಕ್ರಸಿ ಆಗಲಿ, ಪ್ರಜಾತಂತ್ರವಾಗಲಿ ಇದನ್ನು ಉಳಿಸ್ಬೇಕು ಅಂತ ಯಾರ್ಯಾರು ಪ್ರಯತ್ನ ಮಾಡ್ತಿದ್ದಾರೆ ಅವರಿಗೆಲ್ಲ ಡೆಫಿನೆಟ್ ಆಗಿ ಇದ್ರ ಬಗ್ಗೆ ಒಂದು ಆತಂಕ ಶುರುವಾಗಿದೆ. ಮುಖ್ಯ ಆತಂಕ, ಈ ಅಕಸ್ಮಾತ್ ಸುಪ್ರೀಂಕೋರ್ಟು SBI ಹೇಳಿದ ಮಾತಿಗೆ ಒಪ್ಕೊಂಡ್ಬಿಟ್ರೆ ಹೆಂಗೆ ಅಂದರೆ, ಜನರಿಗೆ ವೋಟ್ ಹಾಕೋಕ್ಕಿಂತ ಮೊದಲು ನಾವು ಭ್ರಷ್ಟರಿಗೆ ವೋಟ್ ಹಾಕಾಕತ್ತೀವ ಅಥವಾ ನಿಷ್ಠರಿಗೆ ಹಾಕಾಕತ್ತೀವ ಅನ್ನೋದು ಗೊತ್ತೇ ಆಗಲಿಲ್ಲ ಅಂತಂದರೆ ಇಲೆಕ್ಷನ್ನು ನಾವು ಮತ್ತೆ ಅದನ್ನು ಒಂದು ರಿಗ್ಡ್ ಇಲೆಕ್ಷನ್ ಅಂತಾರೆ, ಆ ಥರ ಆಗ್ತದಾ? ಈ ಒಂದು ಭಯ ಶುರುವಾಯಿತು. ಇಮ್ಮಿಡಿಯೇಟ್ಲಿ ADR ಅನ್ನೋ ಸಂಸ್ಥೆ, ಅಸೋಸಿಯೇಟ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅನ್ನೋದು, ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಪೆಟಿಷನನ್ನು ಸುಪ್ರೀಂಕೋರ್ಟ್ ಎದುರಿಗೆ ಇನಿಷಿಯೇಟ್ ಮಾಡ್ತು. ಅಂದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಬಗ್ಗೆ ಎಲ್ಲರಿಗೂ ಗೊತ್ತು. ಯಾವುದಾದ್ರೂ ಒಂದು ಕೋರ್ಟ್ ಆಗಲಿ, ಹೈಕೋರ್ಟ್ ಅಥವಾ ಸುಪ್ರೀಂಕೋರ್ಟ್, ಯಾವುದೇ ಕೋರ್ಟ್ ಒಂದು ಆರ್ಡರ್ ಅಥವಾ ಜಜ್ಮೆಂಟ್ ಅಂತ ಕೊಟ್ಟಾಗ ಅದನ್ನು ಪಾಲಿಸದೇ ಇದ್ದರೆ, ಯಾರ ವಿರುದ್ಧ ಆರ್ಡರ್ ಕೊಟ್ಟಿರ್ತಾರೆ ಅದನ್ನು ಪಾಲಿಸದೇ ಇದ್ದರೆ, ಅವರು ಹೇಳಿದಂಥ ರೂಲ್ಸ್ಗಳನ್ನು ಫಾಲೋ ಮಾಡದೇ ಇದ್ದರೆ ಅವ್ರ ಮೇಲೆ ಶಿಕ್ಷೆ ತೆಗೆದುಕೊಳ್ಳುವಂಥ ಯಾವುದೇ ಒಂದು ಇನಿಷಿಯೇಟ್ ಮಾಡುವಂಥ ಕ್ರಮ ಇನಿಷಿಯೇಟ್ ಮಾಡುವಂಥ ಅಧಿಕಾರ ಕೋರ್ಟಿಗಿರ್ತದೆ. ಅಂದರೆ SBI ಮೇಲೆ ಈಗ ಇದು ADR ಸಂಸ್ಥೆ ಕಂಟೆಂಪ್ಟ್ ಆಫ್ ಕೋರ್ಟ್ ಇನಿಷಿಯೇಟ್ ಮಾಡಿದೆ. ಆ ಒಂದು ಪ್ರೊಸೀಡಿಂಗ್ಸ್ ಮೇಲೆ ನಾಳೆ ಅಂದರೆ 11ನೇ ತಾರೀಕು ಸುಪ್ರೀಂ ಕೋರ್ಟ್ನೊಳಗೆ ಹಿಯರಿಂಗ್ ಇದೆ. ಮತ್ತು ಸೇಮ್ ಬೆಂಚು ಈ ಒಂದು ಸಬ್ಜೆಕ್ಟನ್ನು ಕೈಗೆತ್ತಿಕೊಂಡು ನಾವು ಕೊಟ್ಟಿರುವ ಆರ್ಡರನ್ನು ನೀವು ಪಾಲಿಸದೇ ಇರೋದು ಸರಿನಾ, ನೀವು ಕೊಟ್ಟಿರುವ ರೀಸನ್ ವ್ಯಾಲಿಡ್ಡಾ, ಇದ್ರ ಬಗ್ಗೆ ಒಂದು ದೀರ್ಘವಾದ ಹಿಯರಿಂಗನ್ನು ಮಾಡಿ ಏನಾದರೂ ಆರ್ಡರ್ ಮಾಡ್ತಾರಾ? ಇದು ಒಂದು ಪ್ರಶ್ನೆ. ಸುಪ್ರೀಂಕೋರ್ಟು ಅಕಸ್ಮಾತ್ ಬರೀ ಆರ್ಡರ್ ಕೊಡೋದಷ್ಟೇ ನನ್ನ ಕೆಲಸ, ಮುಂದಿಂದೆಲ್ಲ ಬೇರೆಯವ್ರ ಕೆಲಸ ಅಂತ ಕೈ ಏನಾದರೂ ತೊಳ್ಕೊತದ ಅನ್ನುವಂಥ ಆತಂಕನೂ ಎಷ್ಟೋ ಜನ ಪ್ರಜಾತಂತ್ರದಲ್ಲಿ ನಂಬಿಕೆ ಇಟ್ಟವರಿಗೆ ಶುರುವಾಗಿದೆ. ಇದೆಲ್ಲಕ್ಕಿಂತ ಇಂಪಾರ್ಟೆಂಟಾಗಿ 4 ವಾರದ ಅವಧಿ ಅನ್ನೋದು ಈ SBI ಹೇಳಿರುವ ಕಾರಣ ಇದೊಂದು ಹಾಸ್ಯಾಸ್ಪದ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಸುಪ್ರೀಂಕೋರ್ಟು ದೇಶದ ಸರ್ವೋಚ್ಚ ನ್ಯಾಯಾಲಯ, ಒಂದು ಸಣ್ಣ ಕೋರ್ಟಿನ ಎದುರಿಗೆ ಸುಳ್ಳು ಹೇಳಿದರೆ ಎಂತೆಂಥವರಿಗೋ ಅವರ ಆಸ್ತಿ ಮುಟ್ಟುಗೋಲು ಹಾಕೊಳ್ಳೋದ್ರಿಂದ ಹಿಡಿದು ಬಾರ್ ಅಸೋಸಿಯೇಷನ್ನು ಅಕಸ್ಮಾತ್ ಲಾಯರ್ ಆಗಿದ್ದರೆ ಅವರ ಅನುಮತಿನೂ ಕ್ಯಾನ್ಸಲ್ ಮಾಡ್ತಾರೆ. ಇಂಥ ಎಲ್ಲ ಪ್ರೊಸೀಡಿಂಗ್ಸ್ ಇರುವಾಗ ಒಬ್ಬ ವ್ಯಕ್ತಿಗಾಗಲಿ ಒಬ್ಬ ಸಂಸ್ಥೆಗಾಗಲಿ ಸುಪ್ರೀಂ ಕೋರ್ಟಿನ ಎದುರಿಗೆ ಇಷ್ಟು ಗಟ್ಟಿಯಾಗಿ ಭಂಡತನದಿಂದ ಸುಳ್ಳು ಹೇಳುವಂಥ ಒಂದು ಧೈರ್ಯ ಎಲ್ಲಿಂದ ಬರ್ತದೆ ಅಂದರೆ ಯಾರೋ ಸುಪ್ರೀಂ ಕೋರ್ಟಿಗಿಂತಲೂ ದೊಡ್ಡದಾದ ಶಕ್ತಿ ಅವರಿಗೆ ಹಿಂದೆ ಇದೆ ಅನ್ನುವುದು ನೋಡೋರಿಗೆ ಗೊತ್ತಾಗ್ತದೆ, ಕೇಳಿದವರಿಗೆ ಗೊತ್ತಾಗ್ತದೆ. ಹಾಗಂದರೆ ಆ ಶಕ್ತಿ ಯಾರು? ಅದು ಕ್ಲಿಯರ್ ಆಗಿ ಕೇಂದ್ರ ಸರ್ಕಾರ ಅಂತ ಗೊತ್ತಿದ್ರು, ಯಾರೂ ಅದನ್ನು ಡೈರೆಕ್ಟಾಗಿ ಪ್ರಶ್ನೆ ಮಾಡದೇ ಇದ್ರೂ ಅದು ಅಘೋಷಿತವಾಗಿ ಗೊತ್ತಾಗ್ತದೆ. ಯಾಕೆ ಗೊತ್ತಾಗ್ತದೆ? ಸುಪ್ರೀಂ ಕೋರ್ಟಿನ ಎದುರಿಗೂ ಜನರು ಇಷ್ಟು ನಿರ್ಭಿಡೆಯಿಂದ, ಇಷ್ಟು ಭಂಡತನದಿಂದ ಸುಳ್ಳು ಹೇಳುವಂಥ ಧೈರ್ಯ ಅವ್ರಿಗೆ ಎಲ್ಲಿಂದ ಬರ್ತದೆ ಅಂತಂದರೆ, ಇದು ಸರ್ಕಾರ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಸಲುವಾಗಿ ಆಗಲಿ, ಜನರನ್ನು ಹೆಂಗಿದ್ರೂ ನಾವು ಡಿವೈಡ್ ಮಾಡಿಬಿಟ್ಟಿವಿ, ಜಾತಿ ಮೇಲೆ ಆಗಲಿ ಧರ್ಮದ ಮೇಲೆ ಆಗಲಿ, ನಿಮಗೆ ಯಾವುದೇ ಒಂದು ಕೋಮು ಇದನ್ನು ತಗೊಂಡು ಬಂದು ನಾವು ಗೆದ್ದು ಬಿಡ್ತೀವಿ, ಇಲ್ಲ ಸೈನಿಕರಂತೂ ಇದ್ದೇ ಇದ್ದಾರೆ, ಕೊನೆಗೆ ಸೈನಿಕರ ಹೆಸರಿನಿಂದ ನಾವು ಎಲೆಕ್ಷನ್ ಗೆದ್ದು ಬರ್ತೀವಿ, ಈ ಭಂಡ ಧೈರ್ಯ ಅವರು ತೋರಿಸುವುದರಿಂದ ಇದೆಲ್ಲ ಶುರುವಾಗ್ತದೆ. ಆದರೆ ಜನರಿಗಿರುವ ಆತಂಕ ಈ ಸುಪ್ರೀಂ ಕೋರ್ಟಿನ ಎದುರಿಗೆ ಸುಳ್ಳು ಹೇಳಿ ಹೆಂಗೆ ಹೋಗ್ತಾರನ್ನೋಕ್ಕೆ ರೀಸೆಂಟಾಗಿ ಇನ್ನೂ ಒಂದು ನೋಡಿದ್ವಿ, ಚಂಡೀಗಢ ಮೇಯರ್ ಎಲೆಕ್ಷನ್ದೊಳಗೆ ಕ್ಯಾಮ್ರಾ ಎದುರಿಗೆ, CCTV camera ಎದುರಿಗೆ ಅನಿಲ್ ಮಸಿ ಅನ್ನುವಂಥ ಒಬ್ಬ ವ್ಯಕ್ತಿ ಆ ವೋಟ್ಗಳನ್ನು, ಆಮ್ ಆದ್ಮಿ ಪಾರ್ಟಿಗೆ ಬಂದಂಥ ವೋಟನ್ನು ಯಾವ ರೀತಿ ಡಿಫಾರ್ಮ್ ಮಾಡ್ದ, ಅದನ್ನು ಸುಪ್ರೀಂ ಕೋರ್ಟಿನ ಎದುರಿಗೆ ಅತ್ಯಂತ ನಾಚಿಕೆಗೆಟ್ಟು ಕ್ಲಿಯರಾಗಿಯೂ ಹೇಳ್ದ, ಅದು ನಾನೇನು ಮಾಡೇ ಇಲ್ಲ ಅನ್ನೋ ಥರ. ಸುಪ್ರೀಂಕೋರ್ಟ್ ಅವನಿಗೆ ವಾರ್ನಿಂಗ್ ಕೊಡ್ತು, ನೀವು ತಪ್ಪು ಮಾಡಿ ಅಂತ ಹೇಳ್ತು, ಇಲೆಕ್ಷನ್ ರಿಸಲ್ಟನ್ನೇ ತಿರುಗಿಸಿ ಕೊಡ್ತು. ಇಷ್ಟೆಲ್ಲ ಕೊಟ್ಟರು ಇವತ್ತಿಗೂ ಅನಿಲ್ ಮಸ್ಸಿ ವಿರುದ್ಧ ಯಾವುದೇ ಶಿಕ್ಷೆ ಆಗಿಲ್ಲ, ಅವನ ಮೇಲೆ ಯಾವುದೇ ಕ್ರಮನೂ ಕೈಗೊಂಡಿಲ್ಲ. ಅಂದರೆ ಏನಾದರೂ ಹೇಳ್ರಿ ಕೋರ್ಟಿನ ಎದುರಿಗೆ, ನಾವು ನಿಮ್ಮ ಹಿಂದೆ ಇದ್ದೀವಿ ಅಂತ ಅವ್ರ ಎದುರಿಗೆ ಹಿಂದೆ ಸರ್ಕಾರ ನಿಂತಿರೋದ್ರಿಂದ ಅಥವಾ ಕೆಲವು ಶಕ್ತಿಗಳು ನಿಂತಿರುವುದರಿಂದ ಅವರಿಗೆ ಯಾವುದೇ ಭಯ ಇಲ್ಲದಾಗಿದೆ. ಈ ಹಿಂದೆ ಯಾಕೆ ಅದು ಅಂತ ಕೇಳಿದಾಗ ಅದು KYC ಇರ್ತದೆ, ಡೀಟೇಲ್ಸ್ ತೆಗಿಯೋಕ್ಕೆ ಟೈಮ್ ಬೇಕಾಗ್ತದೆ ಅಂತೆಲ್ಲ ಹೇಳಿದರು. ಆದರೆ ಅದರ ಮೇಲೆ ಒಂದು ಯೂನಿಕ್ ನಂಬರ್ ಇರ್ತದೆ, ಅದು UV ರೇಸ್ದಾಗ ಅಷ್ಟೇ ನೋಡುವಂಥ ನಂಬರ್, ಇದು ಎಲ್ಲರಿಗೂ ಗೊತ್ತು. ಈ ನಂಬರ್ನ ಹಾಕಬೇಕು ಅಂತ ಪ್ರಪೋಸ್ ಮಾಡಿದ್ದು SBI ಮತ್ತು RBIದವರೇ. ಹಾಗಿದ್ದಾಗ ಆ ನಂಬರನ್ನು ಕಲೆಕ್ಟ್ ಮಾಡಿ ಕೊಡೋದು ದೊಡ್ಡದಲ್ಲ. ಆಮೇಲೆ ಈ ನಂಬರನ್ನು ಕಲೆಕ್ಟ್ ಮಾಡಿ ಈ ಹಿಂದೆ ಕೇಂದ್ರ ಸರ್ಕಾರ, BJP ಸರ್ಕಾರ ಕೇಳಿದಾಗ ಅನೇಕ ಸಲ ಅವರಿಗೆ ಡೀಟೇಲ್ ಕೊಟ್ಟಾರ, ಅದ್ರ ಬಗ್ಗೆ ಮಾಹಿತಿನೂ ಇದೆ, ಅದ್ರ ಬಗ್ಗೆ ಪ್ರೂಫು ಇದೆ. ಅಂದರೆ ಸರ್ಕಾರ ಕೇಳಿದರೆ ನಾವು ಡೀಟೇಲ್ ಕೊಡ್ತೀವಿ. ಸರ್ಕಾರಕ್ಕೆ ಯಾಕೆ ಡೀಟೇಲ್ ಬೇಕು? ನನಗೆ ಯಾರು ಡೊನೇಷನ್ ಕೊಟ್ಟಾರ ಅನ್ನೋ ಡೀಟೇಲ್ಸು ಅವ್ರಿಗೆ ಬೇಕು. ಅದರ ಜೊತೆಗೆ ಅಪೋಸಿಟ್ ಪಾರ್ಟಿಗೆ ಯಾರು ಕೊಟ್ಟಾರ ಅನ್ನೋ ಡೀಟೇಲ್ಸು ಅವ್ರಿಗೆ ಸಿಕ್ಕಿದೆ. ಆದರೆ ಅಪೋಸಿಟ್ ಪಾರ್ಟಿಗಳಿಗೆ ಈ ಡೀಟೇಲ್ಸ್ ಸಿಗೋದಿಲ್ಲ. ಅದು ನಾವು ಅನಾಮಧೇಯ ದೇಣಿಗೆ ಅನ್ನೋ ಹೆಸರಿನೊಳಗೆ ಅವರೆಲ್ಲ ಮುಚ್ಚಿಟ್ರು. ಆದರೆ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಈ ಎರಡೂ ಡೀಟೇಲ್ಸ್ ಗೊತ್ತು. ಅವರು ಹಿಂದೆನೂ ಕೇಳಿದ್ರು, ಅವರಿಗೆ SBI ಇದನ್ನು ವಿದಿನ್ 1 ಡೇ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದೆ. ಕೇಂದ್ರ ಸರ್ಕಾರ ಕೇಳಿದಾಗ ಒಂದು ದಿನ ಕೊಡ್ತದೆ ಅಂದರೆ ಸುಪ್ರೀಂಕೋರ್ಟ್ ಕೇಳಿದಾಗ ಅದಕ್ಕೆ 4 ತಿಂಗಳು ಯಾಕೆ ಬೇಕಾಗ್ತದೆ? ಇವತ್ತು ಈ ಇಲೆಕ್ಟ್ರಲ್ ಬಾಂಡ್ಸ್ಗಳ ಬಗ್ಗೆ ಈ ಪ್ರಶ್ನೆ ಬಂದಾಗ ಅಕಸ್ಮಾತ್ ಇನ್ನೊಂದು ದಿನಾನೋ 2 ದಿನದೊಳಗೋ ಕೋಡ್ ಆಫ್ ಕಂಡಕ್ಟ್ ಏನಾದರೂ ಸರ್ಕಾರನ ಉಳಿಸುವ ಸಲುವಾಗಿ ಎಲೆಕ್ಷನ್ ಕಮಿಷನ್ ಅನೌನ್ಸ್ ಮಾಡಿಬಿಟ್ರೆ ಸುಪ್ರೀಂಕೋರ್ಟು ಅದರ ಕೆಳಗೆ ಏನಾದರೂ ತನ್ನನ್ನು ತಾನು ರಕ್ಷಿಸ್ಕೊಳ್ತದ? ಕೋಡ್ ಆಫ್ ಕಂಡಕ್ಟ್ ಹೆಂಗಿದ್ರೂ ಜಾರಿ ಆಯಿತು, ಇನ್ಮೇಲೆ ನಾವು ಇದ್ರ ಮೇಲೆ ಆರ್ಡರ್ ಕೊಡುವುದರಿಂದ ಅದು ಉಲ್ಲಂಘನೆ ಆಗ್ಬೋದು ಅಥವಾ ಸರಿ ಆಗಲಿಕ್ಕಿಲ್ಲ ಅಂತ ಏನಾದರೂ ನುಣುಚಿಕೊಳ್ಳಬಹುದಾ ಅಂತನೂ ಕೆಲವೊಬ್ಬರಿಗೆ ಭಯ ಶುರುವಾಗಿದೆ. ಈ ಎಲ್ಲ ಭಯಗಳ ನಡುವೆ ಸುಪ್ರೀಂ ಕೋರ್ಟಿನ ಮೇಲೆ ಫೆಬ್ರವರಿ 15ನೇ ತಾರೀಕು ಯಾವ ರೀತಿ ಒಂದು ಭರವಸೆ ಹುಟ್ಟಿತ್ತು, ಒಂದು ಆಶಾದಾಯಕ ಜಜ್ಮೆಂಟ್ ಕೊಟ್ಟರು ಅನ್ನೋ ಕಾರಣಕ್ಕೆ ಆ ಒಂದು ಜಜ್ಮೆಂಟನ್ನು ಉಳಿಸ್ತಾರ, ತಾವೇ ಕೊಟ್ಟಿರುವ ಜಜ್ಮೆಂಟು ಜಾರಿ ಆಗುವಂಗೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ತಾವೇ ತಗೋತಾರ, ಇದನ್ನು ನಾಳೆವರೆಗೂ ಕಾಯ್ದು ನೋಡಬೇಕು ಅಂತ ನನಗನ್ನಿಸ್ತದೆ. ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.